ತುಂಬಾ ಖುಷಿ ಆಯ್ತು ನಿಮ್ಮೊಂದಿಗೆ ಒಟ್ಟು 365 ದಿನಗಳು ಕಳೆದಿದ್ದು. ಮೋಸ್ಟ್ ಆಫ್ the time ನಿಮ್ ಜೊತೆನೇ ಇದ್ದೀವಿ. ಥ್ರೂ ಕ್ಲಾಸ್ ಇರ್ಬೋದು, online, YouTube, Facebook, Instagram, everywhere. So ಇದು ತುಂಬಾ ಖುಷಿ ವಿಚಾರ. ಬಸವ ಅಕ್ಯು ಅಕಾಡೆಮಿ ಕಡೆಯಿಂದ ಸುಮಾರು ಲಾಟ್ ಆಫ್ ರಿಸರ್ಚ್ ನಡೀತು. ನಾವು ಏನೆಲ್ಲ ಒಂದು ರಿಸರ್ಚ್ ಮಾಡ್ತಾ ಇದೀವಿ, ಅದು ನಮ್ಮ ವಿದ್ಯಾರ್ಥಿಗಳ ಜೊತೆ ಒಂದು ಹಂಚ್ಕೊಳೋ ಭಾಗ್ಯ ಸಿಕ್ತು. ಪ್ಲಸ್ ನಮ್ಮ ವಿದ್ಯಾರ್ಥಿಗಳು ನಮ್ಮ ಬಸವ ಅಕ್ಯು ಅಕಾಡೆಮಿ ಕೋರ್ಸ್ನ, TEM ಕೋರ್ಸ್ನ ಜನಸಾಮಾನ್ಯರಿಗೆ ತಗೊಂಡೋಗೋ ಕೆಲಸ ಮಾಡಿದ್ರು. ಸೊ ಇವತ್ತಿಗೂ Basava Acu Academy ಯಾವ ಒಂದು ಮೋಟೋ, ನಾವು ನಮ್ಮ ಕರ್ನಾಟಕದ ಕಟ್ಟ ಕಡೆ ಹಳ್ಳಿಯ ಕಟ್ಟ ಕಡೆ ವ್ಯಕ್ತಿನ ತಲುಪಬೇಕು. ಡಿಜಿಟಲ್ ಮಾಧ್ಯಮ ತುಂಬಾ ಅದ್ಭುತವಾದ ಸಪೋರ್ಟ್ ಕೊಟ್ಟಿದೆ. ಇವತ್ತು ನಾವು ಈ ಡಿಜಿಟಲ್ ಮಾಧ್ಯಮದ ಮುಖಾಂತರ ಕರ್ನಾಟಕದ ಪ್ರತಿ ಹಳ್ಳಿ ತಲುಪ್ತಾ ಇದ್ದೀವಿ. ತುಂಬಾ ತುಂಬಾ ಖುಷಿ ವಿಚಾರ. ಅಂಡ್ ಕ್ಲಿನಿಕ್ಗೆ ಬಂದಾಗ ಸುಮಾರು ವಿಡಿಯೋಸ್ ಹಂಚ್ಕೊಂಡಿದ್ದೀವಿ. ಕೆಲವೊಂದು ಮಹಿಳೆಯರು ಬರ್ತಾರೆ, ಅವರು ಬಸವರಾಜನ ನೋಡಿರಲ್ಲ, Colortherapy ಗೊತ್ತಿರಲ್ಲ, Accupressure ಗೊತ್ತಿರಲ್ಲ, ಸಿಂಗಲ್ ಪಾಯಿಂಟ್ ಸೀಡ್ ಗೊತ್ತಿರಲ್ಲ. ಬಟ್ ಜಸ್ಟ್ ವಿಡಿಯೋಸ್ ನೋಡ್ಬಿಟ್ಟು ಕೆಲವೊಂದು ಪ್ರಯೋಗ ಮಾಡಿರ್ತಾರೆ. ಅದು ಸಕ್ಸಸ್ ಕಂಡುಬಿಟ್ಟು ನಮ್ ಕ್ಲಿನಿಕ್ಗೆ ಬಂದು ತುಂಬಾ ದೊಡ್ಡವರು ಇರ್ತಾರೆ, ಅವರೆಲ್ಲ ನಮಸ್ಕಾರ ಮಾಡಕ್ ಬರ್ತಾರೆ, ಕಣ್ಣಲ್ಲಿ ನೀರಿರುತ್ತೆ. ಸೊ ಇಷ್ಟು ಅದ್ಭುತವಾದ ಕೆಲಸ ಇವತ್ತು ನಮ್ಮ ಬಸವ ಅಕ್ಯು ಅಕಾಡೆಮಿನಲ್ಲಿ ನಡೀತಾ ಇದೆ ಅಂದ್ರೆ ನಮ್ಗಂತೂ ತುಂಬಾ ಖುಷಿ ಇದೆ. ಈ ಒಂದು ಕ್ಲಾಸ್ ಏನ್ ನಡೀತಾ ಇದೆ, ತುಂಬಾ ತುಂಬಾ ಖುಷಿ ಇದೆ. ಇವು ಎಂಟೈರ್ 2024 ಅಲ್ಲಿ ನಾವು ಸರಿಸುಮಾರು 1000 ವಿದ್ಯಾರ್ಥಿಗಳನ್ನ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಟ್ರೈನ್ ಮಾಡಿದ್ದೀವಿ, ಅಂದ್ರೆ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಅಲ್ಲಿ. ಅಂಡ್ ಸರಿಸುಮಾರು 5000 ವಿದ್ಯಾರ್ಥಿಗಳನ್ನ ಬೇಸಿಕ್ ಲೆವೆಲ್ ಟ್ರೈನಿಂಗ್ ಮಾಡಿದ್ದೀವಿ. ಸೊ ಬೇಸಿಕ್ ಲೆವೆಲ್ ಮೀನ್ಸ್ ಅವ್ರೇನ್ ಸಾಮಾನ್ಯದವರಲ್ಲ, Colortherapy ಕಲ್ತ್ಕೊಂಡ್ಬಿಟ್ಟು Accupressure, seedtherapy ಕಲ್ತ್ಕೊಂಡು ತಮ್ಮ ಮನೇಲೆ ತಾವು ವಾಸಿ ಮಾಡ್ಕೋತಾ ಇದ್ದಾರೆ, ಪಕ್ಕದ ಮನೆಯವ್ರನ್ನೂ ವಾಸಿ ಮಾಡ್ತಾ ಇದ್ದಾರೆ. ವೆರಿ ಕ್ಲಿಯರ್ ಆಗಿ ಹೇಳ್ತಾರೆ, ನಮ್ಮ ಮನೇಲಿ ಒಂದಿಷ್ಟು ಮೆಡಿಸಿನ್ ಇತ್ತು, ಇವಾಗ ಆ ಮೆಡಿಸಿನ್ ಬಾಕ್ಸ್ ಇಲ್ಲ ಅಂತ. ಕೇಳಿದಿರಲ್ವಾ? ನಿಮ್ಮನೆಗೂ ಆ ಮೆಡಿಸಿನ್ ಬಾಕ್ಸ್ ಕಳೆದೋಗಿದೆ ಅಲ್ವಾ? ಕಳೆದೋಗಿದೆ. ಸೊ ಇವಾಗ ಡೆಫಿನೆಟ್ ಆಗಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಇದೆ ಬಸವ ಅಕ್ಯು ಅಕಾಡೆಮಿ ಮೇಲೆ. ಸೊ ಇಷ್ಟು ದಿವಸ ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡಿದ್ವಿ, ಸುಮಾರು ವಿದ್ಯಾರ್ಥಿಗಳನ್ನ ಕ್ರಿಯೇಟ್ ಮಾಡಿದ್ವಿ. ಇನ್ನೂ ಒಂದು ಖುಷಿ ವಿಚಾರ ಏನಂದ್ರೆ, ಈ 2025ನಲ್ಲಿ Basava Acu Academy ಕಡೆಯಿಂದ ಸರಿಸುಮಾರು ಒಂದು 100 ವಿದ್ಯಾರ್ಥಿಗಳನ್ನ ಟ್ರೈನರ್ಸ್ ಆಗಿ ಕನ್ವರ್ಟ್ ಮಾಡ್ತಾ ಇದೀವಿ. ಇವತ್ತು ಈ ವಿದ್ಯೆ ನಾವೇನ್ ಸಂಶೋಧನೆ ಮಾಡಿದೀವಿ, ಅದು ಹಳ್ಳಿ ಹಳ್ಳಿಗೆ ತಲುಪಬೇಕಂದ್ರೆ ಒಬ್ಬ ಬಸವರಾಜ್ ಸಾಕಾಗಲ್ಲ. ಹಾಗಾಗಿ 100 ಆಯ್ದ ವಿದ್ಯಾರ್ಥಿಗಳನ್ನ ಈ ಒಂದು 2025ನಲ್ಲಿ ಅವ್ರನ್ನ ಒಂದು ರಿಸರ್ಚ್ ಪಾರ್ಟ್ನರ್ ಆಗಿ ಮಾಡಿಕೊಂಡು ಟ್ರೈನರ್ಸ್ ಆಗಿ ಡೆವಲಪ್ ಮಾಡ್ಬೇಕಂತ ಒಂದು ಉದ್ದೇಶ ಇದೆ. ಅದ್ರ ಪ್ರತಿಫಲವಾಗಿ ಲಾಸ್ಟ್ 2 ವಾರಗಳ ಕಾಲ ಸುಮಾರು ನಮ್ಮ ವಿದ್ಯಾರ್ಥಿಗಳು ಕ್ಲಾಸಸ್ ತಗೊಂಡಿದ್ದಾರೆ, ಅವರ ಅನುಭವನ ಹಂಚ್ಕೊಂಡಿದ್ದಾರೆ, ಅವ್ರ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡಿದ್ದಾರೆ. ಇದು ಮುಂದೆ ಬಸವ ಅಕ್ಯು ಅಕಾಡೆಮಿನಲ್ಲಿ ಕಂಟಿನ್ಯೂ ಆಗುತ್ತೆ. ಸೊ ಡೆಫಿನೆಟ್ಲಿ ನಾವು ನಿಮ್ಮ ಮನೆಗೆ ಬರ್ತೀವಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮೆಡಿಸಿನ್ ಬಾಕ್ಸ್ನ ಅವಶ್ಯಕತೆ ನಿಮ್ಗೆ ಇಲ್ಲದೆ ಇರೋ ತರ ಮಾಡ್ತೀವಿ. ಇದು Basava Acu Academy ಧ್ಯೇಯ. ಇವತ್ತು ನೂರಾರು ಅಂಡ್ ಸಾವಿರಾರು ವಿದ್ಯಾರ್ಥಿಗಳು ಅವ್ರ ಮೆಡಿಸಿನ್ ಡಿಪೆಂಡೆನ್ಸಿ ಬಿಟ್ಟು ಆಚೆ ಬಂದಿದ್ದಾರೆ. Plus at the same time ಅವರು ಇನ್ನೂ ಸಾವಿರಾರು ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಡೆಫಿನೆಟ್ಲಿ ಇದರ ಅವಶ್ಯಕತೆ ಇದೆ. ಒಂದು 50 ವರ್ಷದ ಹಿಂದೆ Acupuncture ಕಲಿ, Accupressure ಕಲಿ ಅಂದ್ರೆ ನಾನು ಕಲಿತಾ ಇರ್ಲಿಲ್ಲ. ಯಾಕೆ ಹೇಳಿ? ಅದರ ಅವಶ್ಯಕತೆನೇ ಇರ್ಲಿಲ್ಲ. 50 ವರ್ಷಗಳ ಹಿಂದೆ ಒಳ್ಳೆ ಆರೋಗ್ಯ ಇತ್ತು, ಒಳ್ಳೆ ಆಹಾರ ಇತ್ತು, ಒಳ್ಳೆ ಸದ್ಬುದ್ಧಿ ಇತ್ತು, ಜೀವನ ಹೇಗೆ ಅನ್ನೋದು ಗೊತ್ತಿತ್ತು. ಬಟ್ ಇವತ್ತು ಈ ಕೋರ್ಸಿನ ಅವಶ್ಯಕತೆ ಇದೆ. ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಂತ ನಾವೇನು Basava Acu Academy ಇಂದ ಮಾಡ್ತಾ ಇದ್ದೀವಿ, ಈ ಕೋರ್ಸಿನ ಅವಶ್ಯಕತೆ ಇವತ್ತಿನ ಜನಕ್ಕೆ ತುಂಬಾನೇ ಅವಶ್ಯಕತೆ ಇದೆ. ಯಾಕೆ ಅಂತಂದ್ರೆ, ಇವತ್ತು ನಾನೊಂದು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡೆ, ಜಸ್ಟ್ ಅದು ಹೇಗಿದೆ ನೋಡೋಣ ಅಂತೇಳಿ. ಆ ಆ್ಯಪ್ ಅಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ನೀನ್ ಎಷ್ಟು ಕ್ಯಾಲೋರಿ ತಿನ್ಬೇಕು, ಎಷ್ಟು ಪ್ರೋಟೀನ್ ತಿನ್ಬೇಕು, ಎಷ್ಟು ಕಾರ್ಬೋಹೈಡ್ರೇಟ್ ತಿನ್ಬೇಕು, ಎಷ್ಟು ಚಪಾತಿ ತಿನ್ಬೇಕು, ಎಷ್ಟು ಸಾಂಬಾರ್ ಹಾಕೋಬೇಕು. ಸೊ ಇದು ಯಾವ ಮಟ್ಟಕ್ಕೆ ಬಂದಿದ್ದೀವಿ ನಾವು ಇವತ್ತು ಅಂತಂದ್ರೆ, ನಮ್ಮಲ್ಲಿ ಸಾಮಾನ್ಯ ಜ್ಞಾನ ಅನ್ನೋದು ಕಳೆದೋಗಿದೆ. ಇದು ನಮ್ಮ ಹಿರಿಯರಲ್ಲಿ ಇತ್ತು. ನಮ್ಮ ಹಿರಿಯರಲ್ಲಿ ಅದ್ಭುತವಾದ ಜ್ಞಾನ ಇತ್ತು. ಮಗು ಗುರ ಗುರ ಅಂತ ಇದೆ, ಓಕೆ, ಈ ಹಣ್ಣು ಕೊಡಬೇಡ, ಕಫ ಜಾಸ್ತಿ ಆಗುತ್ತೆ. ಮಗು ಮೋಷನ್ ಗಟ್ಟಿ ಆಗಿದೆ, ಮಲಬದ್ಧತೆ ಆಗ್ತಾ ಇದೆ, ಈ ಒಂದು ತರಕಾರಿ ಕೊಡಬೇಡ, ತೊಂದರೆ ಆಗುತ್ತೆ.
ಮಗುಗೆ ವೀಸಿಂಗ್ ಆಗಿದೆ, ಲಂಗ್ಸ್ ಡ್ರೈ ಆಗಿದೆ, ಈ ಒಂದು ಹಣ್ಣು ತಿನ್ಸು ಬೆಟರ್ ಆಗುತ್ತೆ, ಇದನ್ನೊಂದು ಅವಾಯ್ಡ್ ಮಾಡಿ ಬೆಟರ್ ಆಗುತ್ತೆ. ಸೊ ಪ್ರತಿ ಕಾಯಿಲೆಗೂ ಯಾವ ಆಹಾರ ತಗೋಬೇಕು, ಯಾವ ಆಹಾರನ ತಗೋಬಾರ್ದು, ಯಾವ ಆಹಾರನ ಬೆಳಿಗ್ಗೆ ತಗೋಬೇಕು, ಯಾವ ಆಹಾರನ ಸಂಜೆ ತಗೋಬೇಕು, ಒಂದು ಕ್ಲಿಯರ್ ಇನ್ಫಾರ್ಮೇಶನ್ ನಮ್ಮ ಹಿರಿಯರಲ್ಲಿ ಇತ್ತು. 50 ವರ್ಷದ ಕೆಳಗಡೆ ನನಗೆ TM course ಮಾಡು, Basava Acu Academy ಮಾಡು ಅಂದ್ರೆ ನಾನು ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಎಲ್ರಲ್ಲೇ ಆ ಜ್ಞಾನ ಇತ್ತು. ಬೇರೆ ಯಾವ್ದೋ ಇಂಜಿನಿಯರ್ ಆಗೋದು, ಡೆವಲಪ್ಮೆಂಟ್ ವರ್ಕ್ ಮಾಡ್ಕೊಂಡಿರ್ತಿದ್ದೆ. ಇವತ್ತು ಈ ಒಂದು I am engineer, why I am converted into trainer ಅಂತಂದ್ರೆ, ಈ ಆಲ್ಟರ್ನೇಟ್ ಮೆಡಿಸಿನ್ ಅಲ್ಲಿ ರಿಸರ್ಚ್ ಮಾಡೋ ಒಂದು ಅವಶ್ಯಕತೆ ಯಾಕಿದೆ ಅಂತಂದ್ರೆ, ಡೆಫಿನೆಟ್ ಆಗಿ ನಮ್ಮೆಲ್ರಿಗೂ ನಮ್ಮ ಪುರಾತನ ವೈದ್ಯ ಪದ್ಧತಿಯ ಒಂದು ಅವಲೋಕನ ಮಾಡ್ಕೊಳೋ ಪರಿಸ್ಥಿತಿ ಬಂದಿದ್ದೀವಿ. ಇವತ್ತು ಎಸ್ಪೆಷಲಿ ಬೆಳಿಗ್ಗೆ ಒಂದು 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕ್ಲಿನಿಕಲ್ಲಿ most of the patients chronic sufferers ನೋಡ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಒಂದು 8-10 ಜನ ಡಯಾಲಿಸಿಸ್ ಪೇಷಂಟ್ಸ್ ಬಂದಿದ್ರು, ಒಂದು 20 ಜನ ಸಯಾಟಿಕಾ ಪೇನು, ಬ್ಯಾಕ್ ಪೇನ್ ಅಂತ, ಒಂದು 20 ಜನ PCOD, menopause. ಇದೆಲ್ಲದು ಕೆಲವೇ ದಿನಗಳ ಹಿಂದೆ ಇರ್ಲಿಲ್ಲ. ಸೊ ಡೆಫಿನೆಟ್ ಆಗಿ ಇಲ್ಲಿ ಎರಡು ತರ ಆಗ್ಬೇಕು. ಒಂದು, ಇರೋ ಕಾಯಿಲೆನ ವಾಸಿ ಆಗ್ಬೇಕು. ಎರಡನೇದು, preventive is better than cure ಅಂತ ಅಂತಾರೆ. ಅಂದ್ರೆ ಕಾಯಿಲೆ ಬರ್ದೇ ಇರೋ ತರ ನಮ್ಮನ್ನ ನಾವು ಕಾಪಾಡ್ಕೋಬೇಕು.